Good evening friends. ನಮಗೆ ಒಂದಿಷ್ಟು ಹೊಸ ಇಂಗ್ಲೀಷ್ ಶಬ್ದಗಳು ಬೇಕಾಗುತ್ತೆ, ತಿಳ್ಕೊಂಡಿರ್ಬೇಕಾಗುತ್ತೆ. ಮುಂದೆ ನಮ್ಮ ಜೀವನದ ಬದುಕಿನಲ್ಲಿ ಸಿಗುತ್ತವೆ, ಗೊತ್ತಿರಬೇಕಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಡು 3461, ಫೆಲಿಸಿಟಿ. ಫೆಲಿಸಿಟಿ ಅಂದರೆ ಸೌಖ್ಯ. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, FELICITY, felicity ಅಂದರೆ ಸೌಖ್ಯ. ನಂತರ 3462, happiness, HAPPINESS, happiness ಅಂದರೆ ಸಂತೋಷ ಅಥವಾ ಸೌಖ್ಯ ಅನ್ಬೋದು, ಎರಡು ಬರುತ್ತೆ. 3463, ಫೆಸಿಲಿಟಿ ಅಂದರೆ ಸವಲತ್ತು ಅಥವಾ ಅನುಕೂಲತೆಗಳು ಅಂತ ಹೇಳ್ಬೋದು. ಸ್ಪೆಲ್ಲಿಂಗು FACILITY. ಎಲ್ಲಿಗಾದರೂ ಟೂರಿಗೆ ಹೋಗಬೇಕಾದ್ರೆ ನಿಮಗೆ ಫೆಸಿಲಿಟಿ ನೋಡ್ಕೋಬೇಕಾಗುತ್ತೆ. 3464, gamble, GAMBLE, gamble ಅಂದರೆ ಜೂಜಾಡು. ಇಲ್ಲಿ ಇಸ್ಪೇಟು, ರೇಸು ಇವು ಗ್ಯಾಂಬಲ್ ಅಂತ ಹೇಳ್ಬೋದು. ನಂತರ 3465, ಗ್ಯಾಂಬೋಲ್ ಅಂದರೆ ನಲಿದಾಡು. ಸ್ಪೆಲ್ಲಿಂಗ್ ನೋಡಿ, GAMBOL, gambol ಅಂದರೆ ನಲಿದಾಡು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.